Hello besties, welcome back to Filmy Story Line. ಇವತ್ತು ನಾವು ನೋಡೋಣ ರೀಸೆಂಟಾಗಿ ತೆಲುಗುನಲ್ಲಿ ರಿಲೀಸ್ ಆಗಿರುವಂಥ ಸೈಕೋ ಥ್ರಿಲ್ಲರ್ ಸಸ್ಪೆನ್ಸ್ ಮೂವಿಯಾದ ದಕ್ಷಿಣ ಅನ್ನೋ ಮೂವಿನ. ಮೂವಿ ಅಂತೂ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಮೂವಿನಲ್ಲಿ ಬರೋವಂಥ ಸೈಕೋ ಒಂದರಿಂದ ಒಂದು ಮರ್ಡರ್ ಮಾಡ್ತಾ ಹೋಗ್ತಾನೆ. ಫೈನಲಿ ಅವನ ಕತೆ ಏನಾಯಿತು ಅನ್ನೋದನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗ್ನಲ್ಲಿ ನಾವು ನೋಡ್ತೀವಿ IT ಕಂಪ್ನಿನಲ್ಲಿ ವರ್ಕ್ ಮಾಡ್ತಾ ಇದ್ದಂಥ ಸ್ವಾತಿನ. ಕೆಲಸ ಮುಗಿಸ್ಕೊಂಡು ಪಾರ್ಕಿಂಗ್ ಲಾಟಿಗೆ ಬರೋವಾಗ ಅಲ್ಲೇ ಇದ್ದಂಥ ಒಬ್ಬ ಅನಾಮಿಕ ವ್ಯಕ್ತಿ
ಕಾರ್ನಲ್ಲಿ ಸ್ವಾತಿನ ಎದುರಿಸಿದ ಮಾತ್ರ ಅಲ್ಲದೆ ಅವಳನ್ನ ಕಿಡ್ನಾಪ್ ಮಾಡ್ಕೊಂಡು ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಮಾರ್ಗ ಮಧ್ಯೆ ಪೆಟ್ರೋಲ್ ಹಾಕಿಸುವಾಗ ಸ್ವಾತಿಗೆ ಕಾನ್ಶಿಯಸ್ನೆಸ್ ಬರುತ್ತೆ. ಹಾಗೆಯೇ ಕಾರ್ನ ಡಿಕ್ಕಿನಲ್ಲಿ ಸೌಂಡ್ ಮಾಡುವಾಗ ಆ ಸೌಂಡು ಪೆಟ್ರೋಲ್ ಹಾಕ್ತಾ ಇರೋಂಥ ಹುಡುಗನಿಗೆ ಕೇಳಿಸ್ಬಾರ್ದು ಅಂತ ಈ ಸೈಕೋ ಜೋರಾಗಿ ಸಾಂಗ್ ಹಾಕ್ತಾನೆ. ಹಾಗೆಯೇ ಯಾರೂ ಇಲ್ಲದೆ ಇರುವಂಥ ಒಂದು ನಿರ್ಜನವಾದ ಪ್ರದೇಶದಲ್ಲಿ ಕಾರ್ನ ತಗೊಂಡು ಬಂದು ಕಾರಿನ ಡಿಕ್ಕಿನ ಓಪನ್ ಮಾಡುವಾಗ ಆಲ್ರೆಡಿ ಕಾನ್ಷಿಯಸ್ನಲ್ಲಿದ್ದಂಥ ಸ್ವಾತಿ ಒಂದು ರಾಡ್ನಿಂದ ಆ ಸೈಕೋ ಕಿಲ್ಲರ್ಗೆ ಜೋರಾಗಿ ಹೊಡೆದು ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಅಂತ ನೋಡೋವಾಗ್ಲೇ ವಾಪಸ್ ಬಂದು ಸ್ವಾತಿನ ಹಿಡ್ದಂಥ ಆ ಸೈಕೋ ಕಿಲ್ಲರ್ ಕ್ರೂರವಾಗಿ ಅವಳನ್ನು ಸಾಯಿಸಿದ ಮಾತ್ರ ಅಲ್ದೇ ಅವಳ ಕುತ್ತಿಗೆನೂ ಕೂಡ ಅವಳ ದೇಹದಿಂದ ಬೇರೆ ಮಾಡ್ತಾನೆ. ಇದಾಗಿ ಅವನ ಬಿಹೇವಿಯರ್ನ ನೋಡ್ತಾ ಇದ್ರೆ ಅವನೊಬ್ಬ ದೊಡ್ಡ ಸೈಕೋ ಕಿಲ್ಲರ್ ಅನ್ನೋದ್ರಲ್ಲಿ ಯಾವುದೇ ಸಂದೇಹನೂ ಕೂಡ ಇರೋದಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗು ಇದೊಂದು ದೊಡ್ಡ ನ್ಯೂಸ್ ಆಗತ್ತೆ. ಒಂದು ಅಮಾಯಕ ಹುಡುಗಿನ ನಿರ್ಜನವಾದ ಪ್ರದೇಶದಲ್ಲಿ ಸಾಯಿಸಿದ ಮಾತ್ರ ಅಲ್ದೇ ಅವಳ ತಲೆ ಇದ್ದಂಥ ಪ್ಲೇಸ್ನಲ್ಲಿ ಒಂದು ಕ್ವೆಶನ್ ಮಾರ್ಕ್ ಬಿಟ್ಟೋಗಿದ್ದಾನೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಅನಿಸ್ತಾ ಇದೆ ಸಿಟಿನಲ್ಲಿ ಯಾವುದೋ ಒಬ್ಬ ಸೈಕೋ ಕಿಲ್ಲರ್ ಉಟ್ಕೊಂಡಿದ್ದಾನೆ ಅಂತ. ಆಗ್ಲೇ ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿ ಚಾರ್ಜ್ ತಗೊಂಡಿರೋಂಥ ಇನ್ಸ್ಪೆಕ್ಟರ್ ದಿವ್ಯಾನ ನೋಡ್ತೀವಿ. ದಿವ್ಯಾ ಸ್ಪಾಟಿಗೆ ಬಂದು ಸುತ್ತಮುತ್ತ ಎಲ್ಲ ಕಡೆನೂ ಕೂಡ ಸೈಕೋ ಕಿಲ್ಲರ್ ಯಾವುದಾದ್ರೂ ಕ್ಲೂ ಬಿಟ್ಟೋಗಿರ್ಬೋದಾ ಅಂತ ಚೆಕ್ ಮಾಡೋವಾಗ ಕಿಲ್ಲರ್ ತುಂಬಾನೇ ಕಿಲಾಡಿ ಆಗಿರೋದ್ರಿಂದ ಯಾವುದೇ ಕ್ಲೂನು ಕೂಡ ಬಿಟ್ಟೋಗಿರೋದಿಲ್ಲ. ಈ ನ್ಯೂಸ್ನ ಆ ಸೈಕೋ ಕಿಲ್ಲರ್ ಒಂದು ಹೋಟೆಲಲ್ಲಿ ಕುತ್ಕೊಂಡು ನೋಡ್ತಾ ಅಲ್ಲೇ ಇದ್ದಂಥ ಮಾಣಿ ಹತ್ರ ಈ ಪೊಲೀಸ್ನವರು ಅಷ್ಟು ಸುಲಭವಾಗಿ ಆ ಕಿಲ್ಲರ್ನ ಹಿಡಿಯೋದಕ್ಕೆ ಸಾಧ್ಯನಾ ಅಂತ ಕೇಳ್ತಾ ಸ್ವಾತಿ ತಲೆ ತಂದಿರೋಂಥ ಆ ಬ್ಯಾಗ್ನ ಓಪನ್ ಮಾಡಿ ನೋಡ್ತಾ ವಾಪಸ್ ಹೋಟೆಲಿಂದ ಆ ಬ್ಯಾಗಿನ ಸಮೇತವಾಗಿ ಆಚೆ ಬರ್ತಾನೆ. ನೆಕ್ಸ್ಟ್ ಸೀನಲ್ಲಿ ನಾವು ನೋಡ್ತೀವಿ ಈ ಚಿತ್ರದ ಮತ್ತೊಂದು ಮೇನ್ ಕ್ಯಾರೆಕ್ಟರ್ ಆಗಿರುವಂಥ ದಕ್ಷಿಣನ. ದಕ್ಷಿಣ ಯಾವುದೋ ಒಂದು ವಿಷಯನ ಮನ್ಸಿಗೆ ತುಂಬಾನೇ ಹಚ್ಕೊಂಡು ತುಂಬ ಡ್ರಿಂಕ್ಸ್ ಮಾಡ್ತಾ ಒಬ್ಬಂಟಿಯಾಗಿರೋಂಥ ಮನೆಯಲ್ಲಿ ಈ ನ್ಯೂಸ್ನ ನೋಡ್ತಾ ಆ ತಕ್ಷಣ ಹೈದರಾಬಾದಿಂದ ವೈಜಾಕಿಗೆ ಬಂದು ಈಗ ಆಲ್ರೆಡಿ ಸತ್ತೋಗಿರೋಂಥ ಸ್ವಾತಿ ಮನೆ ಎದುರುಗಡೆನೆ ಒಂದು ಕಾಫಿ ಶಾಪ್ನಲ್ಲಿ ಯಾವುದಾದ್ರೂ ಸ್ವಾತಿ ಮನೆಯಲ್ಲಿ ಘಟನೆ ನಡಿಬೋದಾ ಅಂತ ಕೂತ್ಕೊಂಡು ವೇಟ್ ಮಾಡೋವಾಗ್ಲೇ ಸ್ವಾತಿ ಮನೆಯಲ್ಲಿ ಜೋರಾಗಿ ಅಳ್ತಿರೋ ಅಂಥ ಸೌಂಡ್ ಬರುತ್ತೆ.
ದಕ್ಷಿಣನೂ ಕೂಡ ಏನಾಯ್ತು ಅಂತ ಮನೆ ಹತ್ರ ಬಂದು ನೋಡೋವಾಗ ಆಲ್ರೆಡಿ ಆ ಸೈಕೋ ಕಿಲ್ಲರ್ ಸ್ವಾತಿ ತಲೆನ ಒಂದು ಪಾರ್ಸಲ್ ಬಾಕ್ಸ್ನಲ್ಲಿ ಹಾಕಿ ಕಳಿಸಿರ್ತಾನೆ. ಇದನ್ನ ನೋಡಿದಂಥ ಸ್ವಾತಿ ತಾಯಿಗೆ ತುಂಬಾನೇ ದುಃಖ ಆಗುತ್ತೆ. ಆಗ್ಲೇ ದಕ್ಷಿಣ ಎದುರುಗಡೆ ಕಾಫಿ ಶಾಪ್ನಲ್ಲಿರೋಂಥ CC ಕ್ಯಾಮ್ರಾನ ಅಬ್ಸರ್ವ್ ಮಾಡ್ತಾರೆ. ಇದಾಗಿ ಸ್ವಲ್ಪ ಹೊತ್ತಿಗೆ ದಿವ್ಯಾ ಆ್ಯಂಡ್ ಟೀಮ್ ಕೂಡ ಸ್ವಾತಿ ಮನೆ ಹತ್ರ ಬಂದು ಈ ರೀತಿ ತಲೆನ ಪಾರ್ಸಲ್ ಇಟ್ಟು ಕಳಿಸಿರೋಂಥ ವಿಷಯ ಗೊತ್ತಾಗತ್ತೆ. ಹಾಗೆಯೇ ಅವರು ಕೂಡ ಎದುರುಗಡೆ ಶಾಪ್ನಲ್ಲಿದ್ದಂಥ CC ಕ್ಯಾಮ್ರಾನ ಅಬ್ಸರ್ವ್ ಮಾಡಿ ಆ ತಕ್ಷಣ ಫುಟೇಜಿಗೋಸ್ಕರ ಹೋಗಿ ವಿಚಾರಿಸೋವಾಗ ಶಾಪ್ ಓನರು ನಿಮಗಿಂತನೂ ಮುಂಚೆ ಒಂದು ಹುಡುಗಿ ಬಂದು CC camera footage ಜೊತೆಗೆ ಫೋಟೋನು ಕೂಡ ತಗೊಂಡು ಹೋದ್ರು ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂಥ ದಿವ್ಯನ್ಗೆ ತುಂಬಾನೇ ಶಾಕ್ ಆಗತ್ತೆ. ಹಾಗೇನೆ ಫುಟೇಜ್ನ ಚೆಕ್ ಮಾಡೋವಾಗ ದಕ್ಷಿಣ ಜೊತೆಗೆ ಗಿಫ್ಟ್ ಇಟ್ಟೋದಂಥ ಒಬ್ಬ ಹುಡುಗನೂ ಕೂಡ ಕ್ಯಾಪ್ಚರ್ ಆಗಿರ್ತಾರೆ. ಇದನ್ನ ನೋಡಿದಂಥ ದಿವ್ಯಾ ಯಾರು ಬಂದು ಕೇಳಿದ್ರು ಕೂಡ ಈ ರೀತಿ ಫುಟೇಜ್ನ ಕೊಟ್ಬಿಡ್ತೀಯ ಅಲ್ವಾ ಅಂತ ಹೇಳಿ ಕೆನ್ನೆಗೆ ಬಾರಿಸೋವಾಗ ದಕ್ಷಿಣನೂ ಕೂಡ ಶಾಪ್ ಓನರ್ ಹತ್ರ ಪೊಲೀಸ್ ಅಂತ ಹೇಳಿ ಫುಟೇಜ್ನ ಇಸ್ಕೊಂಡು ಹೋಗಿರ್ತಾಳೆ. ಹಾಗೆಯೇ ನೆಕ್ಸ್ಟ್ ಸೀನಲ್ಲಿ ನಾವು ನೋಡ್ತೀವಿ, ಆಲ್ರೆಡಿ CC camera ಫುಟೇಜ್ನಲ್ಲಿ ಗಿಫ್ಟ್ ರೀತಿ ಬಾಕ್ಸ್ನ ಇಟ್ಟೋದಂಥ ಹುಡುಗ ಕ್ಯಾಪ್ಚರ್ ಆಗಿರ್ತಾನಲ್ವಾ, ಸೊ ಆ ಹುಡುಗನ ಕಂಡಿಡ್ದಂಥ ದಕ್ಷಿಣ ನಿನಗೂ ಹಾಗೇನೆ ಆ ಕಿಲ್ಲರ್ಗೂ ಏನು ಸಂಬಂಧ ಅಂತ ವಿಚಾರಿಸೋವಾಗ ಆ ಹುಡುಗ ಹೇಳ್ತಾನೆ, ನಾನೊಬ್ಬ ಡ್ರಗ್ ಅಡಿಕ್ಟ್, ಆ ಗಿಫ್ಟ್ ಬಾಕ್ಸ್ನಲ್ಲಿ ಏನಿದೆ ಅಂತನೂ ಕೂಡ ನನಗೆ ಗೊತ್ತಿರಲಿಲ್ಲ, ನನಗೆ ಡ್ರಗ್ಸ್ನ ಕೊಟ್ಟು ಈ ರೀತಿ ಗಿಫ್ಟನ್ನ ಇಟ್ಟು ಬಾ ಅಂತ ಹೇಳಿದ್ರಿಂದ ಹೋಗಿಟ್ಟು ಬಂದೆ. ಸಂಜೆ ನ್ಯೂಸ್ ಚಾನಲ್ಸ್ನಲ್ಲೆಲ್ಲ ಟೆಲಿಕಾಸ್ಟ್ ಆದಾಗಲೇ ಗೊತ್ತಾಗಿದ್ದು ಆ ಗಿಫ್ಟ್ ಬಾಕ್ಸ್ನಲ್ಲಿ ಹ್ಯೂಮನ್ ಬೀಯಿಂಗ್ನ ತಲೆ ಇದೆ ಅಂತ ಅಂದ್ಬಿಟ್ಟು ಅಂತ ಹೇಳಿ ಕನ್ಫೆಸ್ ಮಾಡ್ಕೊಳ್ತಾನೆ. ಹಾಗೆ ಅವತ್ತಿನ ದಿವಸ ರಾತ್ರಿನೇ inspector Divya and team gift ಇಟ್ಟು ಬಂದಂಥ ಹುಡುಗನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ಚಾರ್ಜ್ ಮಾಡಿ ವಿಚಾರಿಸೋವಾಗ ಒಂದು 50ರಿಂದ 60 ವರ್ಷದ ಒಳಗಿನ ಒಬ್ಬ ವ್ಯಕ್ತಿ ಬಂದು ನನ್ಗೆ ಆ ಗಿಫ್ಟನ್ನ ಕೊಟ್ಟ ಅಂತ ಹೇಳ್ಕೊಳ್ತಾನೆ. ಹಾಗೇನೆ ಕೊಟ್ಟಂತ ವ್ಯಕ್ತಿಯ ಬಲ್ಗೈನಲ್ಲಿ ಯಾವುದೇ ಕೈ ಬೆರಳುಗಳು ಕೂಡ ಇರಲಿಲ್ಲ, ಅದು ಕಂಪ್ಲೀಟ್ ಆಗಿ ಕೈ ತುಂಡಾಗೋಗಿತ್ತು ಅಂತನೂ ಕೂಡ ಕೆಲವೊಂದಿಷ್ಟು ಗುರುತುಗಳನ್ನ ಹೇಳ್ಕೊಳ್ತಾನೆ. ಹಾಗೇನೆ ಆ ಹುಡುಗಿ ಹತ್ರನೂ ಕೂಡ ನಾನು ಇದೇ ವಿಷಯನ ಹೇಳ್ದೆ ಅಂತ ಹೇಳೋವಾಗ ದಿವ್ಯನಿಗೆ ಡೌಟ್ ಬಂದು ಆ ತಕ್ಷಣ ದಕ್ಷಿಣನ್ ಫೋಟೋ ತೋರಿಸಿ ಇದೇ ಹುಡುಗಿನ ನಿನ್ನ ಹತ್ರ ಬಂದು ವಿಚಾರಿಸಿದ್ದು ಅಂತ ಹೇಳೋವಾಗ ಹೌದು ಅಂತ ಹೇಳಿ ಒಪ್ಕೊಳ್ತಾನೆ. ಹಾಗೆ ಅವತ್ತಿನ ದಿವಸ ಸಂಜೆನೆ ದಿವ್ಯಾ ಮನೆಯಲ್ಲಿ ಕುತ್ಕೊಂಡು CC camera ಫುಟೇಜ್ನ ನೋಡೋವಾಗ ಅವ್ರ ಮನೆ ಅಕ್ಕಪಕ್ಕ ಸುತ್ತಾನೆ ದಕ್ಷಿಣ ಓಡಾಡ್ತಾ ಇರೋದು ದಿವ್ಯನಿಗೆ ಕಾಣಿಸ್ಕೊಳ್ಳುತ್ತೆ. ಆ ತಕ್ಷಣ ದಿವ್ಯಾ ಮನೆಯಿಂದ ಆಚೆ ಬಂದು ಚೆಕ್ ಮಾಡೋವಾಗ ಅಲ್ಲೆಲ್ಲೂ ಕೂಡ ದಕ್ಷಿಣ ಇರೋದಿಲ್ಲ. ಹಾಗೇನೆ ದಿವ್ಯನಿಗೆ ಅನಿಸ್ತಾ ಇರತ್ತೆ, ಈ ಬಾಫ್ ಕಟ್ಟಿನ ಹುಡುಗಿಗೂ ಹಾಗೇನೆ ಈ ಕೊಲೆ ಕೇಸಿಗೂ ಏನಾದರೂ ಸಂಬಂಧ ಇರ್ಬೋದಾ, ಯಾಕೆ ಇಲ್ಲೇ ಸುತ್ತಮುತ್ತ ಓಡಾಡ್ತಾ ಇದ್ದಾಳೆ ಅಂತ ಇದೇ ಕೇಸಿನ ಬಗ್ಗೆ ತುಂಬಾನೇ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಒಂದು ಹುಡುಗಿ ರೋಡ್ನಲ್ಲಿ ಅಳ್ತಾ ಕೂತಿದ್ದನ್ನ ಅಬ್ಸರ್ವ್ ಮಾಡಿದಂಥ ದಕ್ಷಿಣ ಏನು ವಿಷಯ ಅಂತ ಕೇಳೋವಾಗ ನಮ್ಮ ಅಕ್ಕನ್ನ ಒಬ್ಬ ಪುಡಿ ರೌಡಿ ಎತ್ಕೊಂಡೋಗಿದ್ದಾನೆ ಅನ್ನೋ ವಿಷಯ ದಕ್ಷಿಣ ಗೊತ್ತಾಗತ್ತೆ. ಆ ತಕ್ಷಣ ಅವಳನ್ನು ಕಾಪಾಡಿದಂಥ ದಕ್ಷಿಣ ಅವರೆಲ್ಲರ ಜೊತೆನೂ ಕೂಡ ಚೆನ್ನಾಗಿ ಫೈಟಿಂಗ್ ಮಾಡಿ ಅವಳನ್ನ ಸೇಫ್ ಮಾಡ್ತಾರೆ. ಹಾಗೆಯೇ ದಕ್ಷಿಣನ ಮುಖ ನೋಡಿದ್ರೆ ಅನಿಸ್ತಾ ಇರುತ್ತೆ ಯಾವುದೋ ಒಂದು ವಿಷಯದ ಬಗ್ಗೆ ತುಂಬಾನೇ ಕೊರಗ್ತಾ ಇದ್ದಾರೆ ಅಂತ. ನೆಕ್ಸ್ಟ್ ಸೀನ್ನಲ್ಲಿ ಈ ಕ್ವೆಶನ್ ಮಾರ್ಕ್ ಸೈಕೋ ಕಿಲ್ಲರು ಭೀಮ್ಲಿ ಬೀಚ್ನಲ್ಲಿ ಮತ್ತೊಂದು ಹುಡುಗಿನ ಸೇಮ್ ಪ್ಯಾಟ್ರನಲ್ಲೇ ಸಾಯಿಸಿರ್ತಾನೆ. ಸೊ ಈ ರೀತಿ ಸಾಯಿಸಿರೋದ್ರಿಂದ ಎಲ್ಲ ನ್ಯೂಸ್ ಚಾನಲ್ಸಲ್ಲೂ ಕೂಡ ಟೆಲಿಕಾಸ್ಟ್ ಆಗಿದ್ದು ಮಾತ್ರ ಅಲ್ಲದೆ ಇನ್ಸ್ಪೆಕ್ಟರ್ ದಿವ್ಯಾನೂ ಕೂಡ ಇನ್ವೆಸ್ಟಿಗೇಷನ್ಗೋಸ್ಕರ ಸ್ಪಾಟಿಗೆ ಬಂದಿರ್ತಾರೆ. ಅದೇ ಪ್ಲೇಸಿಗೆ ದಕ್ಷಿಣನೂ ಕೂಡ ಬಂದಿರ್ತಾರೆ. ಸೊ ದಕ್ಷಿಣನ ಅಬ್ಸರ್ವ್ ಮಾಡಿದಂಥ ದಿವ್ಯಾ ಒಂದು ನಿಮಿಷ ಯೋಚನೆ ಮಾಡ್ತಾರೆ, ಇದೇ ಬಾಫ್ಕೊಟ್ಟಿನ ಹುಡುಗಿ ಅಲ್ವಾ, ಅವತ್ತಿಂದನೂ ಕೂಡ CC camera ಫುಟೇಜ್ನಲ್ಲಿ ನಾವು ಚೆಕ್ ಮಾಡಿದ್ದು ಅಂತ ಹೇಳಿ ಅವರ ಕೋ ಇನ್ಸ್ಪೆಕ್ಟರ್ಗೆ ಆ ತಕ್ಷಣ ದಕ್ಷಿಣನ ಹಿಡಿಯೋದಕ್ಕೆ ಹೇಳ್ತಾರೆ. ಸೇಮ್ ಸ್ಪಾಟಿಗೆ ಆಲ್ರೆಡಿ ಕೈ ಇಲ್ದೇನೆ ಇರೋವಂಥ ವ್ಯಕ್ತಿನೂ ಕೂಡ ಬಂದು ಈ ಮರ್ಡರ್ನ ಅಬ್ಸರ್ವ್ ಮಾಡೋವಾಗ ಇದನ್ನ ಅಬ್ಸರ್ವ್ ಮಾಡಿದಂಥ ದಕ್ಷಿಣ ಆ ತಕ್ಷಣ ಕೈ ಇಲ್ದೇನೆ ಇರೋವಂಥ ವ್ಯಕ್ತಿನ ಓಡಿಸ್ಕೊಂಡು ಹೊರಟೋಗ್ತಾರೆ. ಆ ವ್ಯಕ್ತಿನೂ ಕೂಡ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗುವಾಗ ಬಂದಂಥ ಒಂದು ಕಾರಿಂದ ದಕ್ಷಿಣಗೆ ಆಕ್ಸಿಡೆಂಟ್ ಆಗುತ್ತೆ. ಆ ತಕ್ಷಣ ದಕ್ಷಿಣ ಅನ್ಕಾನ್ಷಿಯಸ್ ಆಗ್ತಾರೆ. ಸೊ ನಮ್ಗಿಲ್ಲೊಂದು ದಕ್ಷಿಣ ಲೈಫ್ನಲ್ಲಿ ಏನು ನಡೆದಿದೆ ಅನ್ನೋ ಫ್ಲ್ಯಾಶ್ ಬ್ಯಾಕನ್ನು ತೋರಿಸ್ತಾರೆ. ಬಸ್ ಜರ್ನಿ ಮಾಡ್ತಾ ಇದ್ದಂಥ ಸಿದ್ದು ಆಗ್ಲೇನೆ ಪೊಲೀಸ್ನವ್ರಿಗೆ ಫೋನ್ ಮಾಡಿ ಮಿಡ್ಚಿಲ್ ದಾಟ್ತಾ ಇರೋ ಅಂತ ಈ ಬಸ್ನಲ್ಲಿ ಒಂದು ಹುಡುಗಿ ಶವ ಇದೆ ಅಂತ ಹೇಳ್ತಾರೆ. ಹಿಂದೆನೆ ಕೂತ್ಕೊಂಡು ಈ ಮಾತನ್ನ ಕೇಳಿಸ್ಕೊಂಡಂತ ಸ್ವಾಮಿಗೆ ತುಂಬಾನೇ ಶಾಕ್ ಆಗಿ ಆ ತಕ್ಷಣ ಬಸ್ಸಿನ ಸುತ್ತ ನೋಡೋವಾಗ ಯಾವುದೇ ಶವ ಇಲ್ಲದೆ ಇರೋದ್ರಿಂದ ಸಿದ್ದು ಪ್ರ್ಯಾಂಕ್ ಮಾಡ್ತಿರ್ಬೇಕು ಅಂತ ಅನ್ಕೊಳ್ತಾರೆ. ಸಿದ್ದುನು ಕೂಡ ಮಿಡ್ಸಿಲ್ ಬರ್ತಾ ಇದ್ದಂಗೆ ಬಸ್ಸನ್ನ ಇಳಿದು ಅಲ್ಲಿಂದ ಹೊರಟೋಗ್ತಾರೆ. ಈಗ ರಿವೀಲ್ ಆಗುವಂಥ ಟ್ವಿಸ್ಟ್ ಏನು ಅಂತಂದ್ರೆ ಬಸ್ಸಿನ ಮೇಲ್ಗಡೆ ನಿಜವಾಗ್ಲೂ ಒಂದು ಹುಡುಗಿ ಶವ ಇರತ್ತೆ. ಈ ವಿಷಯ ಪೊಲೀಸ್ನವ್ರಿಗೆ ಗೊತ್ತಾಗ್ತಾ ಇದ್ದಂಗೆನೆ ಸೊ ಸ್ಪಾಟಿಗೆ ಪೊಲೀಸ್ನವ್ರು ಎಲ್ಲರೂ ಕೂಡ ಬರ್ತಾರೆ. ಇಲ್ಲಿ ನಮಗೆ ಗೊತ್ತಾಗೋದೇನು ಅಂತಂದ್ರೆ ಮೂವಿ ಸ್ಟಾರ್ಟಿಂಗ್ ಇಂದನೂ ನೋಡ್ತಾ ಇರೋ ಅಂತ ದಕ್ಷಿಣ ಬೇರೆ ಯಾರು ಅಲ್ಲ, ಈ ಕೇಸ್ನ ಟೇಕ್ ಆಫ್ ಮಾಡಿರೋ ಅಂತ ACP ದಕ್ಷಿಣ ಆಗಿರ್ತಾರೆ. ಸೊ ಸದ್ಯಕ್ಕೆ ಈ ಕೇಸ್ನ ಅವರೇ ಟೇಕ್ ಆಫ್ ಮಾಡಿರ್ತಾರೆ. ಸ್ಪಾಟಿಗೆ ಬಂದಂತ ದಕ್ಷಿಣ ಆ ಹುಡುಗಿ ಬಾಡಿನ ಚೆಕ್ ಮಾಡಿ ತಲೆನ ಕಟ್ ಮಾಡಿ ಆ ಪ್ಲೇಸ್ನಲ್ಲಿ ಕ್ವೆಶನ್ ಮಾರ್ಕ್ ಇರೋದನ್ನ ನೋಡಿ ಇದು ನಾರ್ಮಲ್ ಮರ್ಡರ್ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ, ಆದಷ್ಟು ಬೇಗ ಈ ಬಾಡಿನ ಪೋಸ್ಟ್ ಮಾರ್ಟಮ್ಗೆ ಕಳಿಸಿ ಅಂತ ಹೇಳ್ತಾರೆ. ಹಾಗೇನೆ ಆ ಬಸ್ಸು ಯಾವ ದಿಕ್ಕಿಂದ ಬಂದಿದೆ ಆ ಎಲ್ಲ CCTV ಫುಟೇಜ್ನು ಕೂಡ ಚೆಕ್ ಮಾಡಿ ಅಂತ ಅವ್ರ ಟೀಮ್ಗೆ ಹೇಳ್ತಾರೆ. ಹಾಗೆಯೇ ಆ ಕಿಲ್ಲರ್ ಫೋನನ್ನು ಯೂಸ್ ಮಾಡಿರುವಂಥ ಆ ಫೋನ್ ಓನರ್ನ ಜೊತೆಗೆ ಆ ಬಸ್ನಲ್ಲಿ ಕಿಲ್ಲರ್ ಹಿಂದೆ ಕೂತಂಥ ಸ್ವಾಮಿನ ಇಬ್ರೂ ಕೂಡ ಕರೆಸಿ ಎನ್ಕ್ವೈರಿ ಮಾಡೋವಾಗ ಇವರಿಬ್ರು ಹೇಳ್ದಂಥ ಸ್ವಲ್ಪ ಡೀಟೇಲ್ಸ್ನ ಕಲೆಕ್ಟ್ ಮಾಡ್ಕೊಳ್ತಾರೆ. ಹಾಗೆಯೇ ದಕ್ಷಿಣ ಈ ಕೇಸ್ನ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೆಕ್ಸ್ಟ್ ಸೀನ್ನಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದಂಥ ಡಾಕ್ಟರ್ನ ವಿಚಾರಿಸೋವಾಗ ಡಾಕ್ಟರು ಈ ಹುಡುಗಿ ಮೇಲೆ ಯಾವುದೇ ಅತ್ಯಾಚಾರನೂ ಕೂಡ ನಡೆದಿಲ್ಲ ಅನ್ನೋ ವಿಷಯನ ತಿಳಿಸ್ತಾರೆ. ಆದರೆ ಸೈಕೋ ಕಿಲ್ಲರ್ ಎಷ್ಟರ ಮಟ್ಟಿಗೆ ಕ್ರೂರವಾಗಿ ಕೊಂದಿದ್ದಾನೆ ಅಂತಂದ್ರೆ ತಲೆ ಬುರುಡೆಗೆ ಹೊಡೆದಿರೋದ್ರಿಂದ ಮಿದ್ಲಿನ ಸಮೇತ ತಲೆ ಬುರುಡೆನೂ ಕೂಡ ನುಜ್ಗುಜ್ಜಾಗಿದೆ. ಸತ್ ಮೇಲೆ ತಲೆಯಿಂದ ದೇಹನ ಬೇರೆ ಮಾಡಿದಾನೆ ಅನ್ನೋ ವಿಷಯನ ತಿಳಿಸ್ತಾರೆ. ಹಾಗೇನೆ ಸೈಕೋ ಕಿಲ್ಲರು ಮತ್ತೊಂದು ಹುಡುಗಿನೂ ಕೂಡ ಫಾಲೋ ಮಾಡಿ ಅವಳೆಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ತುಂಬ ಕ್ರೂರವಾಗಿ ಅವಳನ್ನು ಕೂಡ ಸಾಯಿಸ್ತಾನೆ. ಸೊ ಈ ವಿಷಯ ದಕ್ಷಿಣಗೂ ಕೂಡ ಗೊತ್ತಾಗತ್ತೆ. ಹಾಗೆ ದಕ್ಷಿಣ ಈ ರೀತಿ ಸೈಕೋ ಕಿಲ್ಲರ್ ಎಷ್ಟೆಲ್ಲ ಕಡೆ ಇದೇ ತರ ಪ್ಯಾಟರ್ನ್ ಅಲ್ಲಿ ಕೊಲೆ ಮಾಡಿದಾನೆ ಅನ್ನೋದನ್ನ ತುಂಬಾ ಫೈಲ್ಸ್ ನ ಚೆಕ್ ಮಾಡಿದಂತ ದಕ್ಷಿಣ ಎಲ್ಲ ಇನ್ಫಾರ್ಮೇಶನ್ ಕೂಡ ಕಲೆಕ್ಟ್ ಮಾಡ್ಕೊಳ್ತಾರೆ. ಹಾಗೇನೆ ಒಂದು ಪ್ರೆಸ್ ಮೀಟ್ ಅನ್ನು ಕೂಡ ಕರೀತಾರೆ. ಅದ್ರ ಜೊತೆಗೆ ರಿಪೋರ್ಟರ್ ಕೇಳಿದಂತ ಕ್ವೆಶನ್ಸ್ಗೆ ಆನ್ಸರ್ ಮಾಡಿದಂತ ದಕ್ಷಿಣ ಈ ಕಿಲ್ಲರ್ ಯಾವಾಗ್ಲೂ ಕೂಡ ಪಬ್ಲಿಸಿಟಿಲೇ ಇರಬೇಕು ಅನ್ನೋ ಉದ್ದೇಶದಿಂದ ಈ ರೀತಿ ಕೊಲೆಗಳನ್ನ ಮಾಡ್ತಾ ಇದ್ದಾನೆ ಅನ್ನೋ ವಿಷಯನ ತಿಳಿಸ್ತಾರೆ. ಹಾಗೆ ಒಬ್ರು ರಿಪೋರ್ಟರ್ ಬರೀ ಹುಡುಗಿರ್ನ ಮಾತ್ರ ಟಾರ್ಗೆಟ್ ಮಾಡ್ತಾ ಇದ್ದಾನೆ ಅಂತಂದ್ರೆ ಸಾಯಿಸೋದಕ್ಕೂ ಮುಂಚೆ ಅತ್ಯಾಚಾರ ಏನಾದ್ರೂ ಮಾಡ್ತಾ ಇದ್ದಾನ ಅಂತ ಕೇಳೋವಾಗ ದಕ್ಷಿಣ ಇಲ್ಲಿವರೆಗೂ ಸಾಯಿಸಿರೋ ಅಂತ ಕಿಲ್ಲರು ಯಾವ ಹುಡುಗಿ ಮೇಲೂ ಕೂಡ ಅತ್ಯಾಚಾರ ಮಾಡಿಲ್ಲ. ಇದನ್ನೆಲ್ಲ ನೋಡ್ತಾ ಇದ್ರೆ ನಮ್ಗನ್ಸತ್ತೆ ಅವನೊಬ್ಬ ಇಂಪಾರ್ಟೆಂಟ್ ಅಂತ.
ಹಾಗೆಯೇ ಅವನಿಗೆ ಕೇವಲ ಮಾನಸಿಕ ಜೊತೆಗೆ ದೈಹಿಕವಾಗೂ ಯಾವುದಾದ್ರೂ ಕಾಯಿಲೆ ಇರ್ಬೋದು, ಅದಕ್ಕೋಸ್ಕರನೇ ಹುಡುಗಿರನ್ನ ಈ ರೀತಿ ಟಾರ್ಗೆಟ್ ಮಾಡಿ ಸಾಯಿಸ್ತಾ ಇದ್ದಾನೆ ಅನ್ನೋ ವಿಷಯನ ತಿಳಿಸ್ತಾರೆ. ಸೊ ಈ ವಿಷಯನ ಒಂದು ಬಾರ್ನಲ್ಲಿ ಕೂತ್ಕೊಂಡು ಆ ಕ್ವೆಶನ್ ಮಾರ್ಕ್ ಸೈಕೋ ಕಿಲ್ಲರ್ ಸಿದ್ದುನು ಕೂಡ ನೋಡ್ತಾ ಇರ್ತಾನೆ. ಅಲ್ಲೇ ಪಕ್ಕದ ಟೇಬಲ್ನಲ್ಲಿ ಕೂತವರು ಅವನೊಬ್ಬ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ, ಅದಕ್ಕೋಸ್ಕರನೇ ಯಾವ ಹುಡುಗಿನೂ ಕೂಡ ಅತ್ಯಾಚಾರ ಮಾಡ್ತಾ ಇಲ್ಲ ಅಂತ ಹೇಳಿ ಆಡ್ಕೊಂಡು ನಗಾಡ್ತಾ ಇರೋದನ್ನ ನೋಡಿದಂಥ ಸಿದ್ದುಗೆ ತುಂಬಾನೇ ಕೋಪ ಬರುತ್ತೆ. ಸೀನ್ ಕಟ್ ಮಾಡಿದ್ರೆ ನಾವು ನೋಡ್ತೀವಿ ಹರ್ಷಿತಾ ಅನ್ನೋ ಹುಡುಗಿನ ಕಿಡ್ನಾಪ್ ಮಾಡಿರೋ ಅಂತ ಸಿದ್ದುನ. ಸಿದ್ದು ಈ ಸಲ ಹರ್ಷಿತಾನ ಸಾಯಿಸ್ದಾನೆ. ಅವಳ ಎದುರುಗಡೆ ನಾನೊಬ್ಬ ಸೈಕೋ ಕಿಲ್ಲರ್ ಅಲ್ವಂತೆ, ನಾನು ಇಂಪಾರ್ಟೆಂಟ್ ಅಂತೆ ಅಂತ ಹೇಳಿ ತುಂಬಾನೇ ಹಾರ್ಶ್ ಆಗಿ ಬಿಹೇವ್ ಮಾಡ್ತಾ, ನಾನಿನ್ನ ಜೀವಂತವಾಗಿ ಬಿಡಬೇಕು ಅಂತಂದ್ರೆ ನಾ ಹೇಳ್ದಂಗೆ ನೀನು ಕೇಳಬೇಕು ಅಂತ ಹೇಳಿ ಅವಳಿಗೆ ಹೆದರಿಸ್ತಾನೆ. ಹಾಗೇನೆ ಸ್ಟೇಷನಿಗೆ ಬಂದಂತ ಹರ್ಷಿತಾ ದಕ್ಷಿಣ ಹತ್ರ ನಾನು ಪಾರ್ಲರಿಗೆ ಹೋಗಿ ವಾಪಸ್ ಬರೋವಾಗ ಸೈಕೋ ಕಿಲ್ಲರ್ ಒಬ್ಬ ನನ್ನನ್ನು ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋದ, ಆಗ್ಲೇನೆ ಮತ್ತೊಬ್ಬ ವ್ಯಕ್ತಿ ಬಂದು ನನ್ನನ್ನು ಕಾಪಾಡ್ದ ಅಂತ ಹೇಳಿ ದಕ್ಷಿಣ ಹತ್ರ ಒಬ್ಬ ವ್ಯಕ್ತಿನ ಪರಿಚಯ ಮಾಡಿಸ್ತಾರೆ. ಸೊ ಅದು ಬೇರೆ ಯಾರು ಅಲ್ಲ, ಈ ಸೈಕೋ ಕಿಲ್ಲರ್ ಸಿದ್ದುನೇ ಆಗಿರ್ತಾನೆ. ಸೊ ಸಿದ್ದುನ ನೋಡಿದಂಥ ದಕ್ಷಿಣ ಆ ಟೈಮ್ನಲ್ಲಿ ನೀನಲ್ಲಿ ಏನು ಮಾಡ್ತಿದ್ದೆ ಅಂತ ಕೇಳೋವಾಗ ಪಕ್ಕದಲ್ಲಿರುವಂಥ ಕ್ವಾರಿನಲ್ಲೇ ನಾನು ಕೆಲಸ ಮಾಡ್ತಾ ಇರೋದು ಅಂತ ID ಕಾರ್ಡ್ನು ಕೂಡ ತೋರಿಸ್ತಾನೆ. ಹಾಗೆಯೇ ಸದ್ಯದ್ರಲ್ಲೇ ಹರ್ಷಿತನ ಮದುವೆನೂ ಕೂಡ ಫಿಕ್ಸ್ ಆಗಿರೋದ್ರಿಂದ ಮನೆಯಲ್ಲಿ ನನಗೋಸ್ಕರ ಪೇರೆಂಟ್ಸ್ ಕಾಯ್ತಾ ಇರ್ತಾರೆ, ಆದಷ್ಟು ಬೇಗ ನಾನು ಹೋಗಬೇಕು ಅಂತ ಹರ್ಷಿತಾ ಹೇಳಿದ್ರಿಂದ ಒಬ್ರು ಕಾನ್ಸ್ಟೇಬಲ್ ಸಮೇತವಾಗಿ ಹರ್ಷಿತನ ಅಲ್ಲಿಂದ ಕಳಿಸ್ತಾರೆ. ಹಾಗೆ ಸಿದ್ದುಗೆ ನೋಡ್ಲಿಕ್ಕೆ ಆ ಸೈಕೋ ಕಿಲ್ಲರ್ ಹೇಗಿದೆ ಅಂತ ಹೇಳು ಅಂತ ಹೇಳಿ ಒಬ್ರು ಸ್ಕೆಚ್ ಆರ್ಟಿಸ್ಟನ್ನ ಕರೆಸಿ ಸ್ಕೆಚ್ ಮಾಡಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೇನೆ ಈ ಕಡೆ ಮನೆ ಹತ್ರ ಬಂದಂತ ಹರ್ಷಿತಾ ಮನೆವರೆಗೂ ನಾನು ಒಬ್ಳೆ ನಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಿಂದ ಕಾನ್ಸ್ಟೇಬಲ್ ಕೂಡ ಅಲ್ಲಿಂದ ಹೊರಟೋಗ್ತಾರೆ. ಆದ್ರೆ ಹರ್ಷಿತಾ ನಡ್ಕೊಂಡ್ ಬರೋವಾಗ ಒಬ್ಬ ಅನಾಮಿಕ ಅವಳನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾನೆ. ಹಾಗೇನೆ ಸೇಮ್ ಪ್ಯಾಟ್ರನ್ ಅಲ್ಲಿ ಅವಳನ್ನ ಸಾಯಿಸ್ತಾನೆ. ಆದ್ರೆ ಈ ಕಡೆ ಇನ್ನೂ ಸಿದ್ದು ಪೊಲೀಸ್ ಸ್ಟೇಷನ್ ಅಲ್ಲೇ ಇರ್ತಾನೆ. ನಿಜ ಹೇಳಬೇಕು ಅಂತಂದ್ರೆ ಹರ್ಷಿತನ್ ಸಾಯಿಸಿದ್ದು ಬೇರೆ ಯಾರು ಅಲ್ಲ, ಆ ಬಲ್ಗ ಇಲ್ದೇನೆ ಇರುವಂತ ವ್ಯಕ್ತಿ. ಆ ವ್ಯಕ್ತಿಗೂ ಹಾಗೆ ಸಿದ್ದುಗೂ ಏನ್ ಸಂಬಂಧ ಅನ್ನೋದನ್ನ ನಾವು ಮುಂದೆ ತಿಳ್ಕೊಳ್ಳೋಣ. ನೆಕ್ಸ್ಟ್ ಸೀನ್ ನಲ್ಲಿ ನಾವು ನೋಡ್ತೀವಿ ಹರ್ಷಿತಾ ಸತ್ತಿರೋಂಥ ವಿಷಯ ಮೀಡಿಯಾ ಎಲ್ಲ ಕಡೆನೂ ಕೂಡ ತುಂಬಾನೇ ಹರಿದಾಡಿರುತ್ತೆ. ಸೈಕೋ ಕಿಲ್ಲರ್ ಕೈಯಿಂದ ತಪ್ಪಿಸ್ಕೊಂಡ್ರು ಕೂಡ ದಕ್ಷಿಣ ಅವಳನ್ನ ಕಾಪಾಡ್ಕೊಳಕ್ ಆಗ್ಲಿಲ್ಲ ಅಂತ ಇದನ್ನ ಕೇಳಿಸ್ಕೊಂಡಂತ ದಕ್ಷಿಣಗೂ ಕೂಡ ತುಂಬಾನೇ ಬೇಜಾರಾಗತ್ತೆ. ಆದ್ರೆ ಸಿದ್ದು ಮಾತ್ರ ಒಳಗೊಳಗೆ ಖುಷಿ ಪಡ್ತಾ ಆ ಸೈಕೋ ಕಿಲ್ಲರ್ನ ನಾನೇ ಹೊಡೆದಿರೋದ್ರಿಂದ ಆ ಸೈಕೋ ಕಿಲ್ಲರ್ ನನಗೂ ಕೂಡ ಏನಾದ್ರೂ ಮಾಡ್ಬೋದು ಅಂತ ಹೆದರ್ಕೊಳ್ಳೋ ತರ ನಾಟಕ ಆಡ್ದಂತ ಸಿದ್ದು, ನಾನು ಈಗ್ಲೇನೆ ಊರಿಗೆ ಹೊರಟೋಗ್ತೀನಿ, ನಿಮ್ಗೇನಾದ್ರೂ ವಿಷಯ ಇದ್ರೆ ನಮ್ಮ ತಂದೆಗೆ ಫೋನ್ ಮಾಡಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಅವತ್ತಿನ ದಿವಸ ರಾತ್ರಿನೇ ಇದೇ ಕೇಸಿನ ಬಗ್ಗೆ ತುಂಬಾನೇ ಯೋಚಿಸ್ತಾ ಇದ್ದಂತ ದಕ್ಷಿಣ ಮನೆಯಲ್ಲಿ ಮಲಗಿರೋ ಅಂತ ಟೈಮ್ನಲ್ಲಿ ದಕ್ಷಿಣ ಮನೆಗೆ ದಕ್ಷಿಣ ಗೊತ್ತಾಗದೇ ಇರೋ ರೀತಿ ಮಧ್ಯರಾತ್ರಿನಲ್ಲಿ ಮನೆಗೆ ಬಂದಂತ ಸಿದ್ದು ಮಲಗಿರೋ ಅಂತ ಟೈಮ್ನಲ್ಲೇ ದಕ್ಷಿಣಗೆ ಅನ್ಕಾನ್ಶಿಯಸ್ ಆಗೋ ರೀತಿ ಮಾಡ್ತಾನೆ. ಹಾಗೇನೆ ದಕ್ಷಿಣನ ಅವಳು ಅನ್ಕಾನ್ಶಿಯಸ್ ಆಗಿರೋವಾಗಲೇ ಅತ್ಯಾಚಾರ ಮಾಡ್ತಾನೆ. ಈ ಎಲ್ಲದೂ ಕೂಡ ಒಂದು ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗೋ ರೀತಿ ಮಾಡ್ತಾನೆ. ಹಾಗೇನೆ ಸಿದ್ದು ಅವನ ಮುಖಕ್ಕೆ ಕಾಣಿಸದೇ ಇರೋ ರೀತಿ ಒಂದು ಮಾಸ್ಕ್ ಕೂಡ ಹಾಕೊಂಡಿರ್ತಾನೆ. ಹಾಗೇನೆ ಅವಳನ್ನ ಎತ್ಕೊಂಡೋಗಿ ಒಂದು ಬಾತ್ ಟಬ್ನಲ್ಲಿ ಹಾಕಿ ಅಲ್ಲಿಂದ ಹೊರಟೋಗ್ತಾನೆ.
ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಎಚ್ಚರ ಆದಂಥ ದಕ್ಷಿಣಗೆ ತಾನು ಬಾತ್ ಟಬ್ನಲ್ಲಿರೋದು ಗೊತ್ತಾಗತ್ತೆ. ಹಾಗೇನೆ ತುಂಬಾ ಕಷ್ಟದಿಂದ ಫ್ರೆಶ್ ಅಪ್ ಆದಂಥ ದಕ್ಷಿಣ ಕೆಳಗಡೆ ಬರೋಷ್ಟ್ರೊಳಗಾಗ್ಲೇನೆ ನ್ಯೂಸ್ ನೋಡಿದಂಥ ದಕ್ಷಿಣಗೆ ತುಂಬಾನೇ ಶಾಕ್ ಆಗುತ್ತೆ. ಯಾಕೆ ಅಂತಂದ್ರೆ ಎಲ್ಲ ನ್ಯೂಸ್ ಚಾನಲ್ಸ್ನಲ್ಲೂ ಕೂಡ ಆಲ್ರೆಡಿ ದಕ್ಷಿಣ ಮೇಲಾದಂಥ ಅನ್ಯಾಯನ ವಿಡಿಯೋ ಮಾಡಿ ಲೀಕ್ ಮಾಡಿರ್ತಾನೆ. ಇದನ್ನ ನೋಡಿದಂಥ ದಕ್ಷಿಣಗೆ ಏನು ಹೇಳಬೇಕು ಅಂತಾನೆ ಗೊತ್ತಾಗೋದಿಲ್ಲ. ಆ ತಕ್ಷಣ ಮನೆ ಎದುರುಗಡೆ ಇದ್ದಂಥ ನ್ಯೂಸ್ ಚಾನಲ್ಸ್ನವರು ಕೂಡ ದಕ್ಷಿಣಗೆ ಕ್ವೆಶನ್ ಮಾಡಬೇಕು ಅಂತಾನೆ ವೆಯ್ಟ್ ಮಾಡ್ತಾ ಇರ್ತಾರೆ. ಆದರೆ ದಕ್ಷಿಣ ಅವ್ರು ಯಾರ ಪ್ರಶ್ನೆಗೂ ಕೂಡ ಉತ್ತರ ಕೊಡ್ದಾನೆ ಜೀಪ್ ತಗೊಂಡು ಊರಾಚೆ ಬಂದಂಥ ದಕ್ಷಿಣ ತನ್ನ ಮೇಲೆ ನಿಜವಾಗ್ಲೂ ಅತ್ಯಾಚಾರ ಆಗಿದೆಯಾ ಅಂತ ತುಂಬಾನೇ ಯೋಚನೆ ಮಾಡಿ ತುಂಬಾನೇ ಬೇಜಾರು ಮಾಡ್ಕೊಳ್ತಾರೆ. ಹಾಗೇನೆ IR officer ಹತ್ರ ಬಂದಂಥ ದಕ್ಷಿಣ ನಾನೀಗ ಪೊಲೀಸ್ ಕೆಲಸ ಮಾಡಲಿಕ್ಕೆ ಲಾಯಕ್ಕಾಗಿಲ್ಲ ಅನ್ನೋ ರೀತಿ ರೆಸಿಗ್ನೇಷನ್ ಕೊಡ್ತಾರೆ. ಇದನ್ನ ನೋಡಿದಂಥ IR officer ಅದು ಫೇಕ್ ವಿಡಿಯೋ ಅನ್ಸುತ್ತೆ ಕಣಮ್ಮ, ಯಾಕೆ ಸುಮ್ಮನೆ ರೆಸಿಗ್ನೇಷನ್ ಲೆಟರ್ ಕೊಡ್ತಾ ಇದೆಯಾ ಅಂತ ಹೇಳೋವಾಗ ಅದು ಫೇಕ್ ಅಲ್ಲ ಒರಿಜಿನಲ್ ಅಂತ ಹೇಳಿ ಅಲ್ಲಿಂದ ವಾಪಸ್ ಮನೆಗೆ ಬರ್ತಾರೆ. ಹಾಗೆಯೇ ಅವತ್ತಿನ ದಿವಸ ರಾತ್ರಿನೇ ಕಿಲ್ಲರ್ ಯಾವ ರೀತಿ ಮನೆಗೆ ಬಂದು ನನ್ನ ಮೇಲೆ ಅತ್ಯಾಚಾರ ಮಾಡ್ದ ಅನ್ನೋದನ್ನ ಇಮ್ಯಾಜಿನ್ ಮಾಡ್ದಂಥ ದಕ್ಷಿಣ ಆಗ್ಲೇ ಸಿಲಿಂಡರ್ನ ತಗೊಂಡು ಬಂದು ಮನೆಯಲ್ಲಿ ಕಂಪ್ಲೀಟಾಗಿ ಬೆಂಕಿ ಹಚ್ತಾರೆ. ಆಚೆ ಕಡೆ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಂಥ ಮೀಡಿಯಾದವ್ರಿಗೆ ಆ ಬೆಂಕಿನಲ್ಲಿ ದಕ್ಷಿಣನೂ ಕೂಡ ಸತ್ತೋಗಿದ್ದಾಳೆ ಅಂತ ಅನ್ಕೊಂತಾರೆ. ಆದ್ರೆ ದಕ್ಷಿಣ ಮಾತ್ರ ಅಲ್ಲಿಂದ ತಪ್ಪಿಸ್ಕೊಂಡು ಅವತ್ತಿಂದನೂ ಕೂಡ ಡ್ರಿಂಕ್ಸ್ ಸ್ಮೋಕು ಮಾಡ್ತಾ ಕಿಲ್ಲರ್ನ ಒಂಟಿಯಾಗಿ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಈ ರೀತಿ ಹುಡ್ಕೋವಾಗ್ಲೇನೆ ವಿಶಾಖಪಟ್ಟಣಂನಲ್ಲಿದ್ದಂಥ ದಕ್ಷಿಣಗೆ ವೈಜಾಗ್ನಲ್ಲಿ ಸೇಮ್ ಪ್ಯಾಟ್ರನ್ ಅಲ್ಲಿ ಕೊಲೆಗಳು ನಡೀತಾ ಇದೆ ಅನ್ನೋದು ಗೊತ್ತಾಗಿದ್ರಿಂದ ವೈಜಾಗ್ ಕಡೆಗೆ ಬಂದಿರ್ತಾರೆ. ಪ್ರೆಸೆಂಟ್ ಸೀನ್ ನಲ್ಲಿ ಕಾನ್ಶಿಯಸ್ಗೆ ಬಂದಂತ ದಕ್ಷಿಣ ಹಾಗೇನೆ ಪೊಲೀಸ್ ಆಫೀಸರ್ ಆಗಿರುವಂತ ದಿವ್ಯಾಗೆ ಎಲ್ಲಾ ವಿಷಯನೂ ಕೂಡ ಗೊತ್ತಾಗಿರೋದ್ರಿಂದ ದಕ್ಷಿಣ ಹತ್ರ ಬಂದಂತ ದಿವ್ಯಾ ಸಾರಿ ಕೇಳ್ತಾರೆ. ಅವತ್ತಿನ ದಿವಸ ಆ ರೀತಿ ಸ್ಯೂಸೈಡ್ ಅಂತ ಎಲ್ಲ ಕಡೆನೂ ಕೂಡ ಸ್ಪ್ರೆಡ್ ಆದ್ಮೇಲೆ ಏನ್ ಮಾಡ್ತಿದ್ರಿ ಅಂತ ಕೇಳೋವಾಗ ಆ ಸೈಕೋ ಕಿಲ್ಲರ್ನ ಜಾಡು ಮೊದಲಿಗೆ ಎಲ್ಲಿಂದ ಶುರು ಆಯ್ತು ಅಂತ ಕಂಡಿಡಿಯೋ ಅಂತ ಕಾರ್ಯದಲ್ಲಿದ್ದೆ ಅಂತ ಹೇಳ್ದಂತ ದಕ್ಷಿಣ ಮೊದಲಿಗೆ ಈ ಕೊಲೆಗಳು ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಭೀಮ್ಲಾ ಪೊಲೀಸ್ ಸ್ಟೇಷನ್ನಲ್ಲಿ ವರ್ಕ್ ಮಾಡ್ತಾ ಇದ್ದಂಥ SI ಪುರುಷೋತ್ತಮ್ನ ಮೀಟ್ ಮಾಡಿ ಈ ಮರ್ಡರ್ ಬಗ್ಗೆ ಕೇಳಿದ್ದಕ್ಕೆ ಪುರುಷೋತ್ತಮ್ ಏನು ನಡೀತು ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ಈ ಭೀಮ್ಲಾ ಪೊಲೀಸ್ ಸ್ಟೇಷನ್ಗೆ ಡ್ಯೂಟಿಗೆ ಜಾಯ್ನ್ ಆದಂಥ ಹೊಸದ್ರಲ್ಲಿ ಈ ಭೀಮ್ಲಾ ಸುತ್ತಮುತ್ತ ತುಂಬ ಕಳ್ತನ ಹಾಗೆ ಅತ್ಯಾಚಾರ ನಡೀತಾ ಇದ್ರೂ ಕೂಡ ಒಂದು ಕಂಪ್ಲೇಂಟ್ ಬರ್ತಾ ಇರಲಿಲ್ಲ. ಹೀಗಿರುವಾಗಲೇ ಒಂದು ದಿವಸ ಒಬ್ಬ ಮಹಿಳೆ ನನ್ನ ಹತ್ರ ಬಂದು ಏನು ನಡೀತು ಅಂತ ಹೇಳಿದ್ರು. ಕರುಣಾಕರ್ ಅನ್ನೋ ವ್ಯಕ್ತಿಗೆ ಹೆಂಡತಿರ್ಲಿಲ್ಲ. ತನ್ನ ಮಗ ಸಿದ್ದುನ ನೋಡ್ಕೊಳ್ತಾ ಕೂಲಿ ಕೆಲಸ ಮಾಡ್ಕೊಂಡಿದ್ದ. ಆದರೆ ಕರುಣಾಕರ್ಗೆ ಹೆಂಗಸ್ರ ಹುಚ್ಚು ಜಾಸ್ತಿನೇ ಇತ್ತು. ಯಾವುದೇ ಹೆಂಗಸ್ರನ್ನ ನೋಡಿದ್ರೂ ಕೂಡ ಅವರನ್ನ ಅನುಭವಿಸ್ಬೇಕು ಅಂತ ಅನ್ಕೊಳ್ತಾ ಇದ್ದ. ಹೀಗಿರುವಾಗಲೇ ಒಂದ್ ದಿವಸ ಈಗ ಕಂಪ್ಲೇಂಟ್ ಕೊಡ್ಲಿಕ್ಕೆ ಅಂತ ಬಂದಿರೋ ಅಂತ ಹೆಂಗಸಿನ ಮೇಲೆ ಕಣ್ಣಾಕ್ದಂತ ಕರುಣಾಕರ್, ನಿನ್ ಗಂಡ ಹೇಗೂ ಊರಲ್ಲಿಲ್ಲ ಅಲ್ವಾ, ರಾತ್ರಿ ಮನೆಗೆ ಬರ್ಲಾ ಅಂತ ವಿಚಾರಿಸೋವಾಗ ಇದನ್ನ ಕೇಳಿಸ್ಕೊಂಡಂತ ಆ ಹೆಂಗಸಿಗೆ ತುಂಬಾನೇ ಸಿಟ್ಟು ಬಂದು ಕರುಣಾಕರಿಗೆ ಬೈದು ಅಲ್ಲಿಂದ ಹೊರಟೋಗ್ತಾಳೆ. ಆದ್ರೆ ಅವತ್ತಿನ ದಿವಸ ರಾತ್ರಿನೇ ಕರುಣಾಕರ್ ಆ ಹೆಂಗಸಿನ ಮನೆಗೆ ಹೋಗಿ ಬಾಯಿ ಮುಚ್ಚಿ ಅತ್ಯಾಚಾರ ಮಾಡ್ಬಿಡ್ತಾನೆ. ಇದರಿಂದ ತುಂಬಾ ನೊಂದ್ಕೊಂಡಂತ ಆ ಹೆಂಗಸು ಇನ್ಸ್ಪೆಕ್ಟರ್ ಕರುಣಾಕರ್ಗೆ ಅನ್ಅಫಿಷಿಯಲ್ ಆಗಿ ಕಂಪ್ಲೇಂಟ್ ಕೊಟ್ಟು ಕರುಣಾಕರ್ ಇದೇ ತರ ತುಂಬಾ ಜನ ಹೆಣ್ಮಕ್ಳ ಜೀವನದಲ್ಲಿ ಆಟ ಆಡಿದಾನೆ, ಆದ್ರೆ ಸಮಾಜಕ್ಕೆ ಎದುರದಂತ ಆ ಹೆಣ್ಮಕ್ಳು ಯಾರು ಕೂಡ ಮುಂದೆ ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ.
ನನಗೆ ಬಂದಂಥ ಪರಿಸ್ಥಿತಿ ಇನ್ಯಾರಿಗೂ ಬರಬಾರ್ದು ಅನ್ನೋ ಉದ್ದೇಶದಿಂದ ನಾನು ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಇದಾದ್ಮೇಲೆ ಪುರುಷೋತ್ತಮ್ ಕರುಣಾಕರ್ಗೋಸ್ಕರ ತುಂಬ ಕಡೆ ಹುಡುಕ್ತಾರೆ. ಈ ರೀತಿ ಹುಡುಕೋ ಅಂಥ ಪ್ರೋಸೆಸ್ನಲ್ಲೇ ಒಂದು ದಿವಸ ಕರುಣಾಕರ್ ಮನೆಗೆ ಬಂದು ನೋಡೋವಾಗ ಅಲ್ಲೇ ಇದ್ದಂಥ ಸಿದ್ದು ಹೆಣ್ಣು ಗೊಂಬೆಗಳನ್ನು ತಲೆ ಕತ್ತರಿಸಿ ನೇತಾಕ್ತಾ ಇರ್ತಾನೆ. ಇದನ್ನು ನೋಡಿದಂಥ ಪುರುಷೋತ್ತಮ್ಗೆ ತುಂಬ ಶಾಕ್ ಆಗಿ ಏನು ಮಾಡ್ತಿದ್ಯಾ ಅಂತ ವಿಚಾರಿಸೋವಾಗ ನಾನು ಆಟ ಆಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಇದಾದ್ಮೇಲೆ ಸಿಕ್ಕಂಥ ಕರುಣಾಕರ್ಗೆ ಚೆನ್ನಾಗಿ ಹೊಡೆದು ಪ್ರೈವೇಟ್ ಪಾರ್ಟ್ನ ವರ್ಕ್ ಮಾಡದೇ ಇರೋ ರೀತಿ ಚೆನ್ನಾಗಿ ಹೊಡೆದು ಕರುಣಾಕರನ ಜೈಲ್ಗೆ ಹಾಕ್ತಾರೆ. ಇನ್ಯಾವ ಹೆಣ್ಮಕ್ಳಿಗೂ ಕೂಡ ಅವನಿನ್ನೇನು ಮಾಡಬಾರ್ದು ಅಂತ ಇದೆಲ್ಲದನ್ನು ಕೂಡ ಸಿದ್ದು ದೂರದಿಂದ ನೋಡ್ತಾ ಇರ್ತಾನೆ. ಸೀನ್ ಕಟ್ ಮಾಡಿದ್ರೆ ರಿಲೀಸ್ ಆದಂಥ ಕರುಣಾಕರ್ ಅವ್ರ ಮಗ ಸಿದ್ದು ಹತ್ರ ರೋಡ್ ಸೈಡಲ್ಲಿ ನಿಂತಿರೋ ಅಂಥ ವೇಶ್ಯನ ಮನೆಗೆ ಕರ್ಕೊಂಬರೋದಕ್ಕೆ ಹೇಳ್ತಾನೆ. ಆದರೆ ಕರುಣಾಕರ್ ಕೈಲಿ ಏನೂ ಮಾಡೋಕ್ಕಾಗದೇ ಇರೋದನ್ನ ನೋಡಿದಂಥ ಆ ಹೆಂಗಸು ಕರುಣಾಕರಿಗೆ ಬೈದು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಇದರಿಂದ ಕರುಣಾಕರಿಗೆ ತುಂಬಾನೇ ಕೋಪ ಬಂದು ಇನ್ಸ್ಪೆಕ್ಟರ್ಗೆ ಬುದ್ಧಿ ಕಲಿಸ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಂಥ ಕರುಣಾಕರ್ ಇನ್ಸ್ಪೆಕ್ಟರ್ನ ಒಂದು ಕಂಬಕ್ಕೆ ಕಟ್ಟಾಕಿ ಇನ್ಸ್ಪೆಕ್ಟರ್ ಕಣ್ಣೆದುರುಗಡೆನೆ ಅವ್ರ ಹೆಂಡತಿ ಜೊತೆಗೆ ತುಂಬಾ ಅಸಭ್ಯವಾಗಿ ಬಿಹೇವ್ ಮಾಡ್ತಾರೆ. ಸೊ ಇದನ್ನ ನೋಡೋಕ್ಕಾಗ್ದೇ ಇನ್ಸ್ಪೆಕ್ಟರ್ ಕಣ್ಮುಚ್ಕೊಂಡಿರೋಂಥ ಟೈಮ್ನಲ್ಲೇ ಅವರ ಹೆಂಡತಿಯ ತಲೆ ಕತ್ತರಿಸ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಇದರಿಂದ ಇನ್ಸ್ಪೆಕ್ಟರ್ಗೆ ತುಂಬಾನೇ ದುಃಖ ಆಗತ್ತೆ. ಇದಾಗಿ ಸ್ವಲ್ಪ ದಿವಸಕ್ಕೆ ಕರುಣಾಕರ್ ಮತ್ತೆ ಇನ್ಸ್ಪೆಕ್ಟರ್ ಕೈಗೆ ಸಿಗಾಕೊಳ್ತಾನೆ. ಹಾಗೇನೆ ಸಿಕ್ಕಂತ ಕರುಣಾಕರ್ನ ಬಲ್ಗೈನ ಒಂದು ಬೇಡಿ ಹಾಕಿ ಕಂಬಕ್ಕೆ ಕಟ್ಟಾಕ್ತಾರೆ. ಹಾಗೇನೆ ಕರುಣಾಕರ್ಗೆ ಎನ್ಕೌಂಟರ್ ಮಾಡ್ಲಿಕ್ಕೆ ಅಂತ ನೋಡ್ತಾ ಇರೋವಾಗ್ಲೇನೆ ಸೀನಿಯರ್ ಆಫೀಸರು ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿದ್ರಿಂದ ಫೋನ್ ತಗೊಂಡು ಒಳಗೋಗಿ ಹೊರಗೆ ಬರೋಷ್ಟ್ರೊಳಗಾಗ್ಲೇನೆ ಸಿದ್ದು ಒಂದು ಕತ್ತಿ ತಗೊಂಡು ಬಂದು ಅವ್ರ ತಂದೆ ಕೈನ ಅಲ್ಲೇ ಕತ್ತರಿಸಿ ಅವ್ರ ತಂದೆನ ಅದರಿಂದ ಬಚಾವ್ ಮಾಡಿ ವಾಪಸ್ ಕರ್ಕೊಂಡು ಹೋಗಿರ್ತಾನೆ. ಇದನ್ನ ನೋಡಿದಂಥ ಇನ್ಸ್ಪೆಕ್ಟರ್ಗೆ ತುಂಬಾನೇ ಶಾಕ್ ಆಗುತ್ತೆ. ಪ್ರೆಸೆಂಟ್ ಸೀನ್ನಲ್ಲಿ ಇಷ್ಟು ವಿಷಯನೂ ಕೂಡ ದಕ್ಷಿಣ ಹತ್ರ ಹೇಳ್ದಂಥ ಇನ್ಸ್ಪೆಕ್ಟರು ಅದಾದ್ಮೇಲೆ ಅವರಿಬ್ರು ಕೂಡ ನಾನು ನೋಡ್ಲೇ ಇಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟ್ ಸೀನ್ನಲ್ಲಿ ವಾಪಸ್ ಬಂದಂಥ ದಕ್ಷಿಣ ಅಷ್ಟು ವಿಷಯನೂ ಕೂಡ ದಿವ್ಯಾ ಹತ್ರ ಹೇಳ್ಕೊಳ್ತಾರೆ. ಹಾಗೇನೆ ಸಿದ್ದುಗೆ ಈ ರೀತಿಯ ಒಂದು ಸೈಕೋಪಾತ್ ಬುದ್ಧಿ ಬಂದಿರೋದು ಅವ್ರ ಅಪ್ಪನಿಂದಾನೇ ಅನ್ನೋದು ಗೊತ್ತಾಗತ್ತೆ. ಹಾಗೇನೆ ಸಿದ್ದು ಮಾಡ್ತಾ ಇರುವಂತ ಈ ನರಮೇಧದಲ್ಲಿ ಅವರಪ್ಪನ ಹಸ್ತಕ್ಷೇಪ ಇದೆ ಅಂತನೂ ಕೂಡ ಗೊತ್ತಾಗತ್ತೆ. ನೆಕ್ಸ್ಟ್ ಸೀನ್ನಲ್ಲಿ ನಾವು ನೋಡ್ತೀವಿ ಸಿದ್ದು ಸೇಮ್ ಪ್ಯಾಟರ್ನ್ ಅಲ್ಲಿ ಮತ್ತೊಂದು ಹುಡುಗಿನೂ ಕೂಡ ಕೊಲೆ ಮಾಡಿರ್ತಾನೆ. ಸೊ ಸ್ಪಾಟಿಗೆ ದಿವ್ಯಾ ಅಂಡ್ ಟೀಮ್ ಜೊತೆಗೆ ದಕ್ಷಿಣನೂ ಕೂಡ ಬಂದಿರ್ತಾರೆ. ಹಾಗೇನೆ ಇದುವರೆಗೂ ದಕ್ಷಿಣ ನೋಡಿರೋ ಪ್ರಕಾರ ಈ ಮರ್ಡರರ್ ನಾರ್ತ್, ವೆಸ್ಟ್, ಈಸ್ಟ್ ಎಲ್ಲ ಕಡೆನಲ್ಲಿರುವಂಥ ಹೆಣ್ಮಕ್ಳನ್ನು ಕೂಡ ಸಾಯಿಸಿ ಆಗಿದೆ. ಸೌತ್ ಝೋನ್ ಮಾತ್ರ ಮಿಕ್ಕಿದೆ. ಇನ್ನು ಸೌತ್ ಝೋನ್ನಲ್ಲಿರುವಂಥ ಯಾವುದಾದ್ರೂ ಒಂದು ಹುಡುಗಿನ ಸಾಯಿಸ್ಬಿಟ್ರೆ ಅವರಿಬ್ರು ಕೂಡ ನೆಕ್ಸ್ಟ್ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗುವಂಥ ಚಾನ್ಸಸ್ ಇದೆ ಅಂತ ಹೇಳೋವಾಗ ಈ ಗುಂಪಿನಲ್ಲೇ ಬಂದಿದ್ದ ಪ್ರಿಯಾ ಅನ್ನೋ ಹುಡುಗಿನೂ ಕೂಡ ಈ ವಿಷಯನ ಮೀಡಿಯಾದಲ್ಲಿ ಹೇಳಿ ಸೌತ್ ಝೋನಲ್ಲಿರುವಂಥ ಎಲ್ಲ ಹೆಣ್ಮಕ್ಳು ಕೂಡ AU ಕ್ಯಾಂಪಸ್ನಲ್ಲಿ ಸೇಫ್ಟಿಗೋಸ್ಕರ ಬನ್ನಿ, ನಾವುಗಳೇ ಸೇರ್ಕೊಂಡು ಆ ಸೈಕೋ ಕಿಲ್ಲರ್ನ ಸಾಯಿಸೋಣ ಅಂತ ಹೇಳಿ ಎಲ್ಲ ಹೆಣ್ಮಕ್ಳು ಕೂಡ AU ಕ್ಯಾಂಪಸ್ಸಿಗೆ ಮೀಡಿಯಾ ಮೂಲಕ ಕರೀತಾರೆ. ಈ ಕಡೆ ಮನೆಯಲ್ಲಿದ್ದಂಥ ಇನ್ಸ್ಪೆಕ್ಟರ್ ದಿವ್ಯಾ AU ಕ್ಯಾಂಪಸ್ಸಿಗೆ ಹೆಣ್ಮಕ್ಳು ಸೇಫ್ಟಿಗೋಸ್ಕರ ಹೋಗಬೇಕು ಅಂತ ಹೋಗ್ತಾ ಇರೋವಾಗ್ಲೇ ಮನೆಗೆ ಬಂದಂಥ ಕರುಣಾಕರ್ ಆ ಪ್ಲೇಸಿಂದ ದಿವ್ಯಾನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಲಿಕ್ಕೆ ಅಂತ ನೋಡೋವಾಗ್ಲೇನೆ ಬಂದಂಥ ದಕ್ಷಿಣ ಹಾಗೇನೆ ಕರುಣಾಕರ್ ಮಧ್ಯೆ ಒಂದು ದೊಡ್ಡ ಫೈಟಿಂಗೇ ನಡೆಯುತ್ತೆ. ಕರುಣಾಕರ್ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಅಂತ ನೋಡುವಾಗ ಕಷ್ಟಪಟ್ಟು ಹಿಡ್ದಂತ ದಕ್ಷಿಣ ಕರುಣಾಕರ್ನ ಕಿಡ್ನಾಪ್ ಮಾಡ್ಕೊಂಡು ಒಂದು ಅಬಾಂಡೆಡ್ ಆಗಿರುವಂತ ಪ್ಲೇಸಿಗೆ ಕರ್ಕೊಂಡು ಹೋಗಿ ಕಟ್ಟಾಕ್ತಾಳೆ, ದಿವ್ಯನ್ ಕಣ್ಣಿಗೆ ಕಾಣಿಸದೇ ಇರೋ ರೀತಿ. ಈ ಕಡೆ ಇನ್ಸ್ಪೆಕ್ಟರ್ ದಿವ್ಯಾನು ಕೂಡ ಆಗುವಷ್ಟು ಕರುಣಾಕರನ ಹುಡುಕಿ ಸಿಗದೆ ಇದ್ದಾಗ ಫೈನಲಿ ಆ ಹೆಣ್ಮಕ್ಳನ್ನಾದ್ರೂ ಸೇಫ್ಟಿ ಮಾಡಬೇಕು ಅಂತ ಹೇಳಿ AU campus ಕಡೆಗೆ ಹೋಗ್ತಾರೆ. ಹಾಗೇನೆ ಈ ಕಡೆ ಕರುಣಾಕರ್ ಪಾಕೆಟ್ನಲ್ಲಿ ಸಿಕ್ಕಂತ ಮೊಬೈಲ್ನ ತಗೊಂಡಂತ ದಕ್ಷಿಣ ಆಗ್ಲೇನೆ ಲಾಸ್ಟ್ ಕಾಲ್ ಯಾರಿಗೋಗಿದೆ ಅಂತ ನೋಡಿ ಸಿಕ್ಕಂತ ನಂಬರ್ನ ಲಾಸ್ಟ್ ಲೊಕೇಶನ್ ಯಾವುದು ಅಂತ ತಿಳ್ಕೊಳ್ಳಿಕ್ಕೋಸ್ಕರ ಸೈಬರ್ ಕ್ರೈಮ್ಗೆ ಫೋನ್ ಮಾಡಿ ಹೇಳ್ತಾರೆ. ಅಷ್ಟರೊಳಗಾಗ್ಲೇ ದಿವ್ಯಾನು ಕೂಡ ಕ್ಯಾಂಪಸ್ ಕಡೆಗೆ ಬಂದಿರ್ತಾರೆ. ಅಲ್ಲೇ ಇದ್ದಂತ ಪ್ರಿಯಾ ಅಲ್ಲಿರುವಂತ ಹೆಣ್ಮಕ್ಳಿಗೆಲ್ರಿಗೂ ಕೂಡ ಧೈರ್ಯ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಪ್ರಿಯಾ ಅಮ್ಮ ಕಾಲ್ ಮಾಡಿದ್ರಿಂದ ಪ್ರಿಯಾ ಮೊಬೈಲ್ ತಗೊಂಡು ಒಂದು ರೂಮ್ಗೆ ಹೋಗಿ ಫೋನ್ನಲ್ಲಿ ಮಾತಾಡೋವಾಗ ರಿವೀಲ್ ಆಗುವಂಥ ಟ್ವಿಸ್ಟ್ ಏನು ಅಂತಂದ್ರೆ, ಆಲ್ರೆಡಿ ಸೈಕೋ ಕಿಲ್ಲರ್ ಸಿದ್ದು ಒಂದು ಹುಡುಗಿ ವೇಷ ಹಾಕೊಂಡು ಆ ಕ್ಯಾಂಪಸ್ಸಿಗೆ ಸೇರ್ಕೊಂಡಿರ್ತಾನೆ. ಹಾಗೆಯೇ ಒಬ್ಬಂಟಿಯಾಗಿ ಸಿಕ್ಕಂತ ಪ್ರಿಯಾನ ಅನ್ಕಾನ್ಶಿಯಸ್ ಮಾಡಿ ಪೂರ್ತಿಯಾಗಿ ಟೆರೆಸ್ ಮೇಲೆ ಕರ್ಕೊಂಡು ಹೋಗ್ತಾನೆ. ಎಷ್ಟೊತ್ತಾದರೂ ಕೂಡ ಪ್ರಿಯಾ ಬರ್ದೇ ಇರೋದನ್ನ ನೋಡಿದಂಥ ಇನ್ಸ್ಪೆಕ್ಟರ್ ದಿವ್ಯಾ ಪ್ರಿಯಾನ ಹುಡ್ಕೊಂಡು ಹೋಗೋವಾಗ ಕಾರಿಡಾರ್ನಲ್ಲೆಲ್ಲ ಬ್ಲಡ್ ಸೋರಿರೋದನ್ನ ನೋಡಿ ಆ ಬ್ಲಡ್ಡಿನ ಜಾಡಿಟ್ಕೊಂಡು ಸೀದಾ ಟೆರೆಸ್ ಮೇಲೆ ಬರ್ತಾರೆ. ಅಷ್ಟರೊಳಗಾಗಲೇ ಪ್ರಿಯಾನ ಆ ಸೈಕೋ ಕಿಲ್ಲರ್ ಸಾಯಿಸ್ಲಿಕ್ಕೆ ಅಂತ ನೋಡ್ತಾ ಇರೋವಾಗ್ಲೇನೆ ಇನ್ಸ್ಪೆಕ್ಟರ್ ದಿವ್ಯಾ ಗನ್ ತಗೊಂಡು ಇನ್ನೇನು ಸೈಕೋ ಕಿಲ್ಲರಿಗೆ ಶೂಟ್ ಮಾಡಬೇಕು ಅಂತ ನೋಡೋವಾಗ ತಪ್ಪಿಸ್ಕೊಂಡಂತ ಸೈಕೋ ಕಿಲ್ಲರ್ ವಾಪಸ್ ಇನ್ಸ್ಪೆಕ್ಟರ್ ದಿವ್ಯನ್ಗೆ ಚೆನ್ನಾಗಿ ಹೊಡೆದು ಟೆರೆಸ್ ಮೇಲಿಂದ ದೂಕ್ ಬಿಡ್ತಾನೆ. ಅಷ್ಟರೊಳಗಾಗ್ಲೇನೆ ಸೈಬರ್ ಕ್ರೈಮ್ ಅವ್ರಿಗೆ ಫೋನ್ ಮಾಡಿದ್ರಿಂದ ದಕ್ಷಿಣಗೆ ಸೈಕೋ ಕಿಲ್ಲರ್ AU ಕ್ಯಾಂಪಸ್ನಲ್ಲೇ ಇದ್ದಾನೆ ಅನ್ನೋ ವಿಷಯ ಗೊತ್ತಾಗಿದ್ರಿಂದ ಕ್ಯಾಂಪಸ್ಸಿಗೆ ಬರೋಷ್ಟ್ರೊಳಗಾಗ್ಲೇ ಇನ್ಸ್ಪೆಕ್ಟರ್ ದಿವ್ಯಾನ ಸಾಯಿಸ್ಬಿಟ್ಟಿರ್ತಾನೆ. ಮೇಲ್ಗಡೆ ಇರುವಂಥ ಪ್ರಿಯಾನಾದ್ರೂ ದಕ್ಷಿಣ ಕಾಪಾಡ್ಲಿಕ್ಕೆ ಅಂತ ಬರ್ತಾಳೆ. ಅನ್ಫಾರ್ಚುನೇಟ್ಲಿ ದಿವ್ಯಾನು ಕೂಡ ಸೈಕೋ ಕಿಲ್ಲರ್ ಸಾಯಿಸಿ ಅಲ್ಲಿಂದ ತಪ್ಪಿಸ್ಕೊಂಡು ಹೊರಟೋಗ್ತಾನೆ. ಹಾಗೇನೆ ಇದರಿಂದ ದಕ್ಷಿಣಗೆ ಸಿದ್ದು ಮೇಲೆ ತುಂಬಾನೇ ಕೋಪ ಬರುತ್ತೆ. ಆಗ್ಲೇನೆ ಸಿದ್ದು ಅಪ್ಪನ ಹತ್ರ ಬಂದಂತ ದಕ್ಷಿಣ ಅದೇ ಫೋನ್ನಲ್ಲಿ ಸಿದ್ದುಗೆ ಫೋನ್ ಮಾಡಿ, ನೀನೇನಾದ್ರೂ ನಾನು ಹೇಳೋ ಅಂತ ಜಾಗಕ್ಕೆ ಬರ್ದೇ ಇದ್ರೆ ನಿಮ್ಮಪ್ಪನ ನಾನು ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾಳೆ. ಇದರಿಂದ ಸಿದ್ದುನು ಕೂಡ ದಕ್ಷಿಣ ಹೇಳ್ದಂಥ ಪ್ಲೇಸಿಗೆ ಬರೋಷ್ಟ್ರೊಳಗಾಗ್ಲೇ ದಕ್ಷಿಣ ತುಂಬ ಕ್ರೂರವಾಗಿ ಸಿದ್ದು ಅಪ್ಪನ ಸಾಯಿಸಿ ಅದನ್ನ ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಸಿದ್ದುಗೆ ತೋರಿಸ್ತಾಳೆ. ಇದನ್ನ ನೋಡಿದಂಥ ಸಿದ್ದುಗೆ ತುಂಬಾನೇ ಶಾಕ್ ಆಗತ್ತೆ. ಜೊತೆಗೆ ದುಃಖ, ಬೇಜಾರು ಎಲ್ಲವುದೂ ಆಗತ್ತೆ. ನಮ್ಮಪ್ಪನ ಇಷ್ಟು ಕ್ರೂರವಾಗಿ ನೀನು ಸಾಯಿಸಿದ್ಯಾ ಅಂತಂದ್ರೆ ನಿಜವಾದ ಸೈಕೋ ನಾನಲ್ಲ, ನೀನೇ ಅಂತ ಹೇಳ್ತಾನೆ. ಹಾಗೇನೆ ನನ್ನ ಕಾನ್ಶಿಯಸ್ನಲ್ಲಿದ್ದಾಗ ನೀನು ನನ್ನನ್ನು ಅತ್ಯಾಚಾರ ಮಾಡಿದ್ದಲ್ಲ, ಈಗ ಏನು ಮಾಡ್ತೀಯಾ ಮಾಡು ಅಂತ ತುಂಬ ಜೋರಾಗಿ ಕೇಳಿದ್ರಿಂದ ಸಿದ್ದು ಹಾಗೇನೆ ದಕ್ಷಿಣ ಮಧ್ಯೆ ಒಂದು ದೊಡ್ಡ ಫೈಟಿಂಗೇ ನಡೆಯುತ್ತೆ. ಫೈನಲಿ ದಕ್ಷಿಣ ಸಿದ್ದುನ ತುಂಬ ಕ್ರೂರವಾಗಿ ಸಾಯಿಸ್ತಾಳೆ. ಆದಂಥ ಅನ್ಯಾಯಕ್ಕೆ ಒಂದು ರೀತಿ ರಿವೆಂಜ್ ತಗೊಂಡಿದ್ದಾಳೆ ಅಂತಾನೆ ಹೇಳ್ಬೋದು. ಮೂವಿ ಕೊನೆಯಲ್ಲಿ ನಿಮ್ಗೇನು ಅನ್ನಿಸ್ತು? ದಕ್ಷಿಣ ಮಾಡಿದಂಥ ಕೆಲಸಕ್ಕೆ ಒಂದು ಅಪ್ರಿಸಿಯೇಷನ್ ಮಾಡಬೇಕು ಅಂತ ಅನಿಸಿದ್ರೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಸೊ ನನ್ನ ವಿಡಿಯೋ ಲೇಟ್ ಆಗಿದೆ, ಸ್ವಲ್ಪ ಕಾರಣದಿಂದ ಹೆಲ್ತ್ ಇಶ್ಯೂಯಿಂದ ವಿಡಿಯೋ ಲೇಟ್ ಆಗಿದೆ. ಎಲ್ರಿಗೂ ಕೂಡ ಈ ಮೂಲಕ ಸಾರಿ ಕೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನನ್ನ ಎಕ್ಸ್ಪ್ಲನೇಷನ್ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿರುತ್ತಾ ಅಂತ ಅಂದ್ಕೊಳ್ತೀನಿ. ವಿತ್ ಸ್ಮೈಲ್ ಒಂದೇ ಒಂದು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ತಪ್ಪದೇ ಶೇರ್ ಮಾಡಿ. ಆದಷ್ಟು ಬೇಗ ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ. Still then take care, love you all, thank you for watching, bye.